ರೋಚಕ ಕಾರ್ಯಾಚರಣೆ ಎಚ್ ಡಿ ಕೋಟೆ ಸರಗೂರು ಭಾಗ Abhimanyu ಟೀಮ್ಗೆ ಈಗ ಜಾಯಿನ್ ಆಗಿರುವುದು ಆ, Bheema ಮತ್ತೆ ಮಹೇಂದ್ರ. Abhimanyu ಮತ್ತೆ ಭಗೀರಥ ಎಂಬ ಆನೆ ಸುಮಾರು ಎರಡು ದಿವಸದಿಂದ ಕಾಡಾನೆ ಕಾರ್ಯಾಚರಣೆಯನ್ನು ಸಹ ಮಾಡುತ್ತಾರೆ. ಅದೇ ಭಾಗದಲ್ಲಿ ಹುಲಿಯೂ ಸಹ ದಾಳಿ ಆಗುತ್ತೆ. ತುಂಬಾನೇ ಒಂದು ಕೆಟ್ಟ ಸ್ಥಿತಿ, ಅಂದ್ರೆ ಗಂಭೀರವಾದಂತ ಗಾಯ ಒಂದು ಆ, ಮಹಾದೇವನ ಒಂದು ವ್ಯಕ್ತಿಗೆ ಆಗುತ್ತೆ. ಸಿಎಂ ಕೂಡ ಹೋಗಿ ನೋಡ್ಕೊಂಡ್ ಬರ್ತಾರೆ. ಆರ್ಥಿಕ ಸಹಾಯವನ್ನು ಕೂಡ ಚಿಕಿತ್ಸೆಯನ್ನು ಕೂಡ ಕೊಡಿಸುವುದಾಗಿ ಭರವಸೆಯನ್ನ ನೀಡ್ತಾರೆ. ಆದ ಕಾರಣ ತುಂಬಾನೇ ಟಫ್ ಇರುವಂತಹ ಕಾರಣ ಮಹೇಂದ್ರ ಭೀಮನನ್ನು ಸಹ ಬರ್ಮಾಡ್ಕೊಳ್ತಾರೆ. ಈಗ ಒಟ್ಟು ನಾಲ್ಕು ಆನೆಗಳನ್ನ ಬಳಸಿಕೊಂಡು ಹುಲಿ ಕಾರ್ಯಾಚರಣೆ ಎಚ್ ಡಿ ಕೋಟೆ ಸರಗೂರು ಭಾಗದಲ್ಲಿ ಜರುಗುತ್ತಿದೆ. ನೋಡ್ಬೇಕು, ತುಂಬಾನೇ ಕಷ್ಟಕರ ಈ ಒಂದು ಹುಲಿ ಕಾರ್ಯಾಚರಣೆ. ಆ ಕಾಡಾನೆ ಕಾರ್ಯಾಚರಣೆ ಹೇಗೋ ಮಾಡ್ಬಿಡ್ಬಿಡ್ತಾರೆ ಮಾಡ್ತಾರೆ. ಆದ್ರೆ ಈ ಒಂದು ಹುಲಿ ಕಾರ್ಯಾಚರಣೆ ಸಿಕ್ಕಾಪಟ್ಟೆ ಟಫ್ ಆಗಿರುತ್ತೆ. ಜನರ ಒಂದು ನಿಯಂತ್ರಣವೂ ಕೂಡ ಅಷ್ಟೇ ಒಂದು ತಲೆನೋವಿನ ಕೆಲಸ. ಸಾರ್ವಜನಿಕರು ಸಹಕರಿಸಿದ್ರೇನೆ ಈ ಒಂದು ಕಾರ್ಯಾಚರಣೆ ಯಶಸ್ವಿ ಆಗೋಕೆ ಸಾಧ್ಯವಾಗುವುದು. ಜನರಿಗೋಸ್ಕರ ಈ ಕಾರ್ಯಾಚರಣೆ ಮಾಡುತ್ತಿರೋದು. ಯಾಕಂದ್ರೆ ಮಾನವ ಪೀಡಿತ ಪ್ರದೇಶಕ್ಕೆ ಹುಲಿಗಳು ಎಂಟ್ರಿ ಆಗುತ್ತೆ, ಅಲ್ಲಿ ಹುಲಿಗಳು ಮಾನವ ಸಂಘರ್ಷ ಕೂಡ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಇದನ್ನ ಕಾಡಿಗೆ ಅಡ್ಬೇಕು ಇಲ್ಲ ಸೆರೆ ಹಿಡಿಬೇಕು, ಅದೇ ಒಂದು ಆ ಪರಿಸ್ಥಿತಿಯಲ್ಲಿ ಕಾರ್ಯಾಚರಣೆ ಕೂಡ ಆರ್ಡರ್ಗೆ ಬರುತ್ತೆ. ಸೊ ಹೀಗಾಗಿ ಈ ಒಂದು ಆ, ಹುಲಿ ಕಾರ್ಯಾಚರಣೆಗೆ ನಾಲ್ಕು ಆನೆಗಳು ಈಗ ಸಿದ್ಧಪಡಿಸ್ಕೊಂಡು Abhimanyu ಸಾಮಾನ್ಯವಾಗಿ ಈಗ ಒಂದೂವರೆ ವರ್ಷದಿಂದ ಬರ್ತಾ ಇಲ್ಲ. ಯಾಕೆ Abhimanyu ಬಂದಿದ್ದಾನೆ ಅಂದ್ರೆ ಇದರಲ್ಲಿ ಅರ್ಥ ಮಾಡ್ಕೋಬೇಕು. ಈ ಕಾರ್ಯ ಕಾರ್ಯಾಚರಣೆ ಹುಲಿ ಕಾರ್ಯಾಚರಣೆ ತುಂಬಾನೇ ಕಷ್ಟಕರವಾಗಿರುತ್ತೆ. ಕಷ್ಟಕರವಾದಂತ ಕಾರ್ಯಾಚರಣೆಗೆ Abhimanyuನ ಹೆಚ್ಚಾಗಿ ಬಳಸ್ಕೊಳ್ತಾರೆ. ಅದೇ ರೀತಿ ಒಂದೂವರೆ ವರ್ಷದಿಂದ Abhimanyuಗೆ ಬ್ರೇಕ್ ಕೊಟ್ಟಿದ್ರು, ರೆಸ್ಟ್ ಕೊಟ್ಟಿದ್ರು. ಕರಡಿ ಬ- ಮತ್ತೆ ಸೀಗೆ ಕಾರ್ಯಾಚರಣೆ ಲಾಸ್ಟ್ ಆಗಿತ್ತು. ಎರಡು Dasara ಆ, ಮುಗಿದ್ರು ಕೂಡ ಅಭಿ Abhimanyu ಕಾರ್ಯಾಚರಣೆಗಂತೂ ಬಂದಿರ್ಲಿಲ್ಲ. ಬಟ್ ಈಗ ಕಾರ್ಯಾಚರಣೆ Abhimanyu ಕೈಲೇ ಮಾಡಿಸ್ಬೇಕು ಅನಿವಾರ್ಯವಾಗಿದೆ. ಸಾಮಾನ್ಯವಾಗಿ ಇದಕ್ಕೆಲ್ಲ ಮಹೇಂದ್ರ Abhimanyu ಹೋಗ್ತಾರೆ, ಕಾರ್ಯಾಚರಣೆ ಮುಗಿಸ್ಕೊಂಡ್ ಬರ್ತಾರೆ. ಆದ್ರೆ Abhimanyuನ ಅಖಾಡಕ್ಕೆ ಇಳಿಸಿದ್ದಾರೆ, ಫೀಲ್ಡ್ಗೆ ಇಳಿಸಿದ್ದಾರೆ ಅಂದ್ರೆ ತುಂಬಾನೇ ಕಷ್ಟ ಅಂತ ಅಲ್ಲೇ ಗೊತ್ತಾಗ್ತಾ ಇದೆ. Abhimanyu ನೇತೃತ್ವದಲ್ಲಿ ಕಾರ್ಯಾಚರಣೆ ಯಶಸ್ವಿ ಆಗ್ಲಿ ಅಂತ ಎಲ್ಲರೂ ಕೂಡ ತಪ್ಪದೆ ವಿಶ್ ಮಾಡಿ, ಒಳ್ಳೇದಾಗ್ಲಿ ಅಂತ ವಿಶ್ ಮಾಡಿ. ಸುಮಾರು ತಿಂಗಳಿಂದ ಹುಲಿ ಉಪಟಳವನ್ನ ನೀಡ್ತಾ ಇತ್ತು, ಆದ ಕಾರಣ ಕಾರ್ಯಾಚರಣೆ ಅನಿವಾರ್ಯ. ಅದೇ ಕಾರಣಕ್ಕಾಗಿ ಈಗ ನಾಲ್ಕು ಆನೆಗಳನ್ನ ಬಳಸ್ಕೊಂಡು ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಯಶಸ್ವಿಯಾಗ್ಲಿ, ಕಷ್ಟ ಪಡ್ತಾ ಇದ್ದಾರೆ ಅರಣ್ಯ ಇಲಾಖೆ. ಅರಣ್ಯ ಇಲಾಖೆ ಕಷ್ಟ ಪಡ್ತಿರುವಂತ ಕಾರಣ ಪ್ರತಿಫಲ ಸಿಗಲಿ. Abhimanyu ಆನೆ ವಸಂತ್ ಅವರು ತುಂಬಾನೇ ಜವಾಬ್ದಾರಿಯಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರ ನೇತೃತ್ವದಲ್ಲಿ ಕಾರ್ಯಾಚರಣೆ ಶುರುವಾಗಿದೆ. ವಿಶ್ ಮಾಡಿ ಎಲ್ಲರೂ ಕೂಡ ತಪ್ಪದೆ.